ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಇವತ್ತು ಒಬ್ಬರು ಸಿಸ್ಟ್ರು ತುಂಬ ರಿಕ್ವೆಸ್ಟ್ ಮಾಡಿದರು. ಸೊ ಅವ್ರಿಗೋಸ್ಕರ ಹೂ ಪ್ರಸಾದ ಕೇಳಬೇಕು, ಹಾಗಾಗಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಲೇಟಾಗಿದೆ. ಯಾಕಪ್ಪ ಅಂದರೆ ಮನೆಯಲ್ಲಿ ಯಾರೂ ಇಲ್ಲದೆ ಕಾರಣ ಅಡುಗೆ ಕೆಲಸ ಆಲ್ಮೋಸ್ಟ್ ಅರ್ಧ ಮುಗಿಲಕ್ಕೆ ಬಂದಿದೆ, ಇನ್ನೂ ಸ್ವಲ್ಪ ಇದೆ. ಹಾಗಾಗಿ ಹಸು ಹಾಲು ಕರೆಯೋದು ಎಲ್ಲ ಮುಗಿಸ್ಕೊಂಡು ಇವತ್ತಿನ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬರ್ರಿ, ಇವಾಗ ಮೊದಲ ನಿನ್ನೆ ಹೂಗಳನ್ನೆಲ್ಲ ತೆಗೀನಂತ ತೆಗೆದು ನೀಟಾಗಿ ದೇವರೆಲ್ಲ ತೊಳ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವುದೇ ಒಂದು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಾಗ ಮನಸ್ಸು ಸ್ವಚ್ಛವಾಗಿರ್ಬೇಕು. ಮೊದಲು ಮೊದಲು ನೀವು ದೇವ್ರ ಕೋಣೆ ಸ್ವಚ್ಛ ಮಾಡಕ್ಕೆ ಹೋಗ್ತೀರ, ಅದಕ್ಕಿಂತ ಮೊದಲು ನಿಮ್ಮ ಮನಸ್ಸು ಸ್ವಚ್ಛ ಇದ್ರೆ ಭಗವಂತ ಖಂಡಿತ ಒಲಿತಾನಂತ ನಾ ಹೇಳ್ತೇನೆ. ಸೊ ನಮ್ಮ ಮನಸ್ಸಲ್ಲಿ ಪ್ರತಿದಿನ ಭಕ್ತಿ ಭಾವ, ಪ್ರತಿ ಕ್ಷಣ ಪ್ರತಿ ನಿಮಿಷ ಭಕ್ತಿ ಭಾವ ತುಂಬಿಕೊಂಡು ನಾವು ಯಾವುದೇ ಪೂಜೆ ಮಾಡಿದರೂ ಖಂಡಿತ ಅನುಗ್ರಹ ಸಿಗುತ್ತೆ. ನೀವು ಜಸ್ಟ್ ಒಂದು ಕಲ್ಲಿಗೆನ ಪೂಜೆ ಮಾಡಿದರೂ ಕೂಡ ಅದರಲ್ಲೇ ದೇವ್ರ ಒಂದು ಅನುಗ್ರಹ ಮಾಡ್ತಾರಂತ ನಾ ಹೇಳ್ತೇನೆ. ಅಷ್ಟು ಬಲವಾಗಿ ಭಕ್ತಿ ನಮ್ಮ ಮನಸ್ಸಲ್ಲಿ ಇರಬೇಕು, ನಂಬಿಕೆ ಇರಬೇಕು, ಖಂಡಿತ ಒಳ್ಳೆಯದಾಗತ್ತೆ. ಸೊ ಯಾರ್ಯಾರು ರಾಯರನ್ನ ಪೂಜಿಸ್ತೀರಿ, ವಿಡಿಯೋ ಯಾರು ನೋಡತ್ತೀರ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡ್ತೀರಂತ ಅನ್ಕೋತೇನೆ. ರಾಯರ ಹೂ ಪ್ರಸಾದ ಅನ್ನೋದು ತುಂಬ ಪ್ರಮುಖ ಪಾತ್ರ ವಹಿಸ್ತೈತಿ ಜೀವನದಾಗ. ಸೊ ನೋಡ್ಕೊಂಬರ್ರಿ ಏನಾಯ್ತಂತ. ಫೈನಲ್ ಆಗಿ ಎಲ್ಲ ದೇವರ ನೀಟಾಗಿ ಕುಂಕುಮ ಇವತ್ತೆಲ್ಲ ಹಚ್ಚಿ ರೆಡಿ ಮಾಡ್ಕೊಂಡೇನಿ. ಸೊ ಇವಾಗ ದೀಪಾನು ಎರಡು ರೆಡಿ ಮಾಡೀನಿ. ಬಟ್ ಈ ಥರ ಹಚ್ಚಾನ ಏನಾಗತ್ತೈತಪ್ಪ ಅಂದ್ರೆ ಕರಗಾಗ್ಯಾವ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಇಲ್ಲಿ ದೀಪ ಹಿಂಗೆ ಹಚ್ಬಿಡೋಣ, ಇವು ಸಣ್ಣ ಸಣ್ಣ ಆಗಿದ್ರಿಂದ ಇದು ಎಲ್ಲ ಸುಟ್ಕೋತ ಬಂದ ಫುಲ್ಲ ಸುಡ್ಲಾಕತ್ಬಿಟ್ಟಾವ. ಅದು ಈ ಥರ ಬಟ್ಲು ಥರ ಇರೋದು ನಡು ಹಚ್ಚೋ ದೀಪ ಅದು ಮೊನ್ನೆ ಕಳೆದು ಹೋಗೈತಿ. ಹಾಗಾಗಿ ಇದ್ರಾಗ ಹಚ್ಲಾತೀವಿ ಈಗ ಅನ್ಕ ತರುತನ. ಬಟ್ ಅದು ನಡು ಸುಟ್ಟು ಸುಟ್ಟು ಅವೆಲ್ಲ ಕರಗಾಗ್ಯಾವ, ತಿಕ್ಕಿದೆ ಬಟ್ ಹೋಗಲ್ದದ. ಸೊ ಇವಾಗ ಹೂವನ ಏರ್ಸೋಣಂತ ಬರ್ರಿ ರಾಯರಿಗೆ. ಸೊ ಅವ್ರ ಸಿಸ್ಟ್ರ್ ಹೆಸ್ರು ರೇಣುಕಾ ಅನ್ಸುತ್ತೆ. ಪಾಪ ತುಂಬ ರಿಕ್ವೆಸ್ಟ್ ಮಾಡಿದ್ದಾರೆ, ರಾಯರೇ ಈ ಹೂವನ್ನ ನಿಮ್ಮ ನಿಮ್ಮ ಮೇಲೆ ಇಡ್ತಾ ಇದ್ದೀನಿ. ಅವರ ಕರ್ಮಫಲ ಏನಿದೆ ನನಗೆ ಗೊತ್ತಿಲ್ಲ, ಅವ್ರ ಗುಣ ಏನಿದೆ ಗೊತ್ತಿಲ್ಲ, ಅವ್ರು ಹೇಗಿದ್ದಾರೆ ನನಗೆ ಗೊತ್ತಿಲ್ಲ, ಅವ್ರಿಗೆ ನಿನಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರುತ್ತೆ ಎಲ್ಲವೂ, ಸಾರಿ ನಿಮಗೆ ಗೊತ್ತಿರುತ್ತೆ. ಸೊ ಅವರಿಗೆ ಏನು ಕೊಡ್ಬೇಕನ್ನೋದು ನಿಮ್ಗೆ ಗೊತ್ತಿದೆ. ಸೊ ನೀವೇ ವಿಚಾರ ಮಾಡಿ ನಿಮ್ಮ ನಿಮ್ಗೆ ಏನು ಕೊಡ್ಬೇಕನ್ಸುತ್ತೋ ಅದನ್ನು ಕೊಡಿ. ನಾನು ಹೂವು ಮಾತ್ರ ಏರಿಸ್ತಾ ಇದ್ದೀನಿ, ಎಲ್ಲ ನಿಮ್ಮ ಪಾದಕ್ಕೆ ಅರ್ಪಣೆ ಅಷ್ಟೇ ರಾಯರೇ. ಸಾರಿ, ಹೂ ಏರ್ಸೋಣಂತ ಬರ್ರಿ.
ಹೂವು ನೋಡೋಣ ಹೆಂಗೆ ಏನು ನೆನಪಾಗತೈತಿ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿಯೇ ನಾನಿಂದೆ, ತೆಗೆಯೋ ಬಾಗಿಲನು ರಾಮ ಪೂಜಿಸಲೆಂದೇ ಹೂಗಳ ತಂದೆ. ಸಾರಿ, ನಾನು ದಿನ ವಾಯ್ಸ್ ರೆಕಾರ್ಡ್ ಆಮೇಲೆ ಕೊಡ್ತೀನಲ್ಲ. ಹೂವು ಈಗ ಏನೋ ಒಂದು ಮಾಡ್ಬೇಕಾದ್ರೆ ನಾ ಹಾಡು ಹಾಡ್ಕೋತಾನೆ ಮಾಡ್ತೀನಿ, ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ, ಸುಮ್ಮ ಟ್ರೈ ಮಾಡಿದೆ ಅಷ್ಟೇ. ಈ ಥರ ಫೋನ್ ಹಿಡ್ಕೊಂಡು ನನ್ಗೆ ಹೂವು ಏರ್ಸೋಕೆ ಗಾವ್ ಆಗಂಗಿಲ್ಲ. ಹೂವೆಲ್ಲ ಏರಿಸ್ಬಿಟ್ಟು ವಿಡಿಯೋ ಮಾಡ್ತೇನಂತ. ಅಂದ್ರೆ ನನ್ನ ಕಡೆ ಟ್ರೈಪಾಡ್ ಅದು ಏನೂ ಇಲ್ಲ. ಮತ್ತು ಇಟ್ಟು ಹೂವು ಫೋನ್ ಇಟ್ಟು ವಿಡಿಯೋ ಮಾಡೋಕ್ಕೂ ಸಹ ಏನೂ ಅನುಕೂಲ ಇಲ್ಲ. ನಮ್ದು ಜಗಲಿ ಮ್ಯಾಗ ಐತಿ, ಸೊ ನೋಡ್ಬೋದು ಈ ಥರ. ಹಾಗಾಗಿ ತೆಳಗೆ ಕೂತ್ರೆ ತೆಳಗೆ ಎದ್ರ ಮ್ಯಾಗಾರ ಇಡ್ಬೋದು. ಸೊ ನಮ್ಗೆ ಅನುಕೂಲ ಇಲ್ಲ. ಮೇಲ್ಗಡೆ ಜಗಲಿ ಎಲ್ಲ ಇದು ತೆಗೆದು ಮಾಡಿಸ್ಬೇಕಾಗೈತಿ. ಮಾಡಿಸಿದ ಮ್ಯಾಗ ನೀಟಾಗಿ ತೆಳಗೆ ಮಾಡ್ಸೋಕೆ ಆಮೇಲೆ ನೀಟಾಗಿ ಕುತ್ಕೊಂಡು ಚೆನ್ನಾಗಿ ಪೂಜೆ ಮಾಡ್ತಾನಂತ. ಸೊ ಇವಾಗ ಮೊದಲು ಹೂ ಏರಿಸ್ಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಫೈನಲಿ ಹೂ ಎಲ್ಲ ಏರ್ಸೋದಾಯಿತು ದೇವರಿಗೆ. ಸೊ ನಮ್ಮ ರಾಯರು ಈ ಥರ ಕಾಣಿಸ್ತಾ ಇದ್ದಾರೆ. ಸೊ ದೀಪ ಹಚ್ಚುನಂತ ಬರ್ರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೇ. ರೇಣುಕಾ ಸಿಸ್ಟರಿಗೆ ಇರುವಂಥ ಪ್ರಾಬ್ಲಮ್ನ ನೀವು ಆದಷ್ಟು ಬೇಗ ದೂರ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅವರ ಏನು ಏನೇ ತೊಂದರೆ ಇದ್ದರೂ ಅವ್ರ ತೊಂದರೆನ ನೀವು ದೂರ ಮಾಡ್ತೀರಾ ಅನ್ನೋ ನಂಬಿಕೆಯಲ್ಲಿ ನನಗೆ ಹೂ ಪ್ರಸಾದ ಕೇಳಿ ಅಂತ ತುಂಬ ಕೇಳ್ಕೊಂಡಿದ್ದಾರೆ. ಸೊ ನೀ ಅವ್ರಿಗೆ ಏನು ಕೊಡಬೇಕನ್ನೋದು ನಿಮಗೆ ಗೊತ್ತಿದೆ. ಸೊ ನೀವು ಏನೇ ಒಂದು ಅವ್ರ ಲೈಫಲ್ಲಿ ಕೊಟ್ಟಿದ್ದೀರಾ ಅಂದರೆ ಅದು ಅವರ ಒಂದು ಏನಪ್ಪ ಅಂದರೆ ಕರ್ಮ ಫಲ ಅಥವಾ ಪುಣ್ಯದ ಫಲದ ಸೀಮಿತವಾಗಿರುತ್ತದೆ. ಅದಕ್ಕೆ ನಾವು ಏನೂ ಬದಲಾಯ್ಸೋಕೆ ಆಗಂಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನೀವು ಬದಲಾವಣೆ ತರುವಂಥ ಒಳ್ಳೆಯ ಮನಸ್ಸು ಮಾಡಿದರೆ ಖಂಡಿತ ಬದಲಾವಣೆ ತರ್ಬೋದು ಅಂತ ನನ್ನ ಅಭಿಪ್ರಾಯ. ಸೊ ನೀವು ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ಸೊ ಹಾಗಾಗಿ ನೀವು ಅವರ ಜೀವನದಲ್ಲಿ ನಿಮ್ಮನ್ನು ತುಂಬ ನಂಬಿದ್ದೀನಿ ಅಂತ ಹೇಳಿದ್ದಾರೆ.
ಯಾರು ನಿಮ್ಮ ಪೂಜೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ತುಂಬ ನಂಬಿದ್ದೀನಿ ಅಂತ ಹೇಳ್ತಾರೆ, ಬಟ್ ನನಗೇನೂ ಗೊತ್ತಿಲ್ಲ. ನಾನು ಆದಷ್ಟು ಜನಕ್ಕೆ ಹೇಳೋದೇನಪ್ಪ ಅಂದ್ರೆ, ನೀವೇ ಸ್ವತಃ ರಾಯರಿಗೆ ಸೇವೆ ಸಲ್ಲಿಸಿ ಅನುಗ್ರಹ ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ನಿಮ್ಮನ್ನು ಪೂಜಿಸಿದ ಮೇಲೆ ನಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗಿದೆ. ಸೊ ಆದಷ್ಟು ಜನಗಳಿಗೆ ಒಳ್ಳೇದು ಮಾಡಲಿ, ನೀವು ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ ಅನ್ನೋ ಒಂದು ಅಭಿಪ್ರಾಯ ನನ್ನದು. ಯಾಕಪ್ಪ ಅಂದರೆ ಇರುವುದು ಒಂದೇ ಜೀವನ, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಖುಷಿಯಾಗಿರಬೇಕು. ಯಾರೂ ಏನೂ ಒಯ್ಯೋದಿಲ್ಲ, ಎಲ್ಲರೂ ತರು ಬರುವಾಗೂ ಏನೂ ತಂದಿಲ್ಲ, ಹೋಗುವಾಗೂ ಏನೂ ಒಯ್ಯಂಗಿಲ್ಲ. ಸೊ ಹಾಗಾಗಿ ಆದಷ್ಟು ಇರೋ ತನಕ ಎಲ್ಲರೂ ನೆಮ್ಮದಿಯಿಂದ, ಖುಷಿಯಿಂದ, ಸಂತೋಷದಿಂದ ಇದ್ದು ಹೋದರೆ ಅಷ್ಟೇ ಸಾಕು ಅನ್ನೋದು ಒಂದು ನನ್ನ ಒಂದು ನಂಬಿಕೆ ಅಷ್ಟೇ. ಸೊ ಯಾರು ಹೇಗೆ ಗೊತ್ತಿಲ್ಲ, ನಾನು ಸದಾಕಾಲ ನಿಮ್ಮ ಪಾದಕ್ಕೆ ಶರಣಾಗಿ ಆದಷ್ಟು ನಿಮ್ಮ ಸೇವೆ ಪೂಜೆಯಲ್ಲಿ ಭಕ್ತಿಯಲ್ಲಿ ನಿರತಳಾಗಿರಬೇಕು ಅಂತ ಅನ್ಕೋತೀನಿ. ಸೊ ಅದಕ್ಕೆ ಆದಷ್ಟು ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮಿಂದ ಒಳ್ಳೆಯದಾದರೆ ಇನ್ನೂ ಖುಷಿ ನನಗೆ. ರಾಯರು ಒಳ್ಳೇದು ಮಾಡಿದರು ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ ತಂದೆ. ನೀವು ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ಅದಕ್ಕೆ ನಾನು ನೀವು ಖುಷಿಯಾಗಿ ನಿಮ್ಮ ಬಗ್ಗೆ, ನಿಮ್ಮ ಒಂದು ಪವಾಡದ ಒಂದು ಅನುಗ್ರಹದ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಎಲ್ರಿಗೂ ತಲುಪಲಿ, ಎಲ್ಲರೂ ನಿಮ್ಮ ಅನುಗ್ರಹ ಪಡ್ಕೊಳ್ಳಿ, ನಿಮ್ಮ ಪೂಜೆ ಮಾಡಿ ನಿಮ್ಮಿಂದ ಒಳ್ಳೆಯದನ್ನು ಅವ್ರ ಜೀವನದಲ್ಲಿ ಒಳ್ಳೆಯದಾದ್ರೆ ಅಷ್ಟೇ ಸಾಕು, ಇನ್ನೇನೂ ಇಲ್ಲ. ಸೊ ಕರುಣಾಮೂರ್ತಿ, ಕರುಣೆಯ ಕಡಲು ರಾಯರ ಮಡಲು ಅಂತ ಹೇಳ್ತಾರೆ. ಸೊ ಆದಷ್ಟು ಎಲ್ರಿಗೂ ಒಳ್ಳೆಯದನ್ನೇ ಆಗಲಿ, ಒಳ್ಳೆಯದನ್ನೇ ಮಾಡಲಿ ರಾಯರು ಅಂತ ನಾನು ಕೇಳ್ಕೊತೀನಿ. ಆದಷ್ಟು ನಮ್ಮ ವಿಡಿಯೋ ನೋಡೋರು ಭಕ್ತಿ ಮಾಡಿ, ಭಕ್ತಿಯಿಂದ ಕೇಳ್ಕೊಳ್ಳಿ ರಾಯರಿಗೆ. ಯಾವತ್ತೂ ಇಲ್ಲ ಅನ್ನಲ್ಲ, ಕೊಡೋದಿಲ್ಲ ಅನ್ನೋದಿಲ್ಲ, ಎಲ್ರಿಗೂ ಕೊಡ್ತಾರೆ, ಖಂಡಿತ ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಸೊ ಧನ್ಯವಾದಗಳು ರಾಯರೇ. ಅವರಿಗೆ ಇರುವಂಥ ರೇಣುಕಾ ಸಿಸ್ಟರ್ ಇರುವಂಥ ತೊಂದರೆನ ಆದಷ್ಟು ಬೇಗ ದೂರ ಮಾಡಿ, ಕರುಣೆ ತೋರಿಸಿ. ಪಾಪ ಒಬ್ಬಂಟಿ ಮಗುನ ಕರ್ಕೊಂಡು ಜೀವನ ಮಾಡ್ತಿದ್ದಾರಂತೆ. ಆ ಹೆಣ್ಮಗಳ ಮೇಲೆ ನಿಮ್ಮ ಕರುಣೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಅವ್ರ ಪರವಾಗಿ ಆದಷ್ಟು ಪೂಜೆ ಪುನಸ್ಕಾರನ ನಾನು ಮಾಡ್ತೀನಿ. ಇನ್ನೂ ಎಷ್ಟೋ ಜನಗಳ ಪರವಾಗಿ ವ್ರತ ಪೂಜೆ ಎಲ್ಲ ನಾನು ಮಾಡ್ಬೇಕು, ಮಾಡ್ತೀನಿ ಅಂತ ಹೇಳಿದ್ದೀನಿ ನಿಮಗೆ, ಬಿಡೋದಿಲ್ಲ, ಮಾಡೇ ಮಾಡ್ತೀನಿ ಖಂಡಿತ. ನಿಮ್ಮ ಅನುಗ್ರಹ ಹೀಗೆ ಇರಲಿ. ಈ ಪೂಜೆಯನ್ನು ನೋಡ್ತಾ ಪೂಜೆಗೆ ಭಾಗಿಯಾಗಿರೋರು ಎಲ್ರಿಗೂ ಒಳ್ಳೆ ಫಲ ಸಿಗಲಿ, ಪುಣ್ಯ ಬರಲಿ ಅಂತ ಕೇಳ್ತೀನಿ. ಸೊ ಸೊ ಇವತ್ತಿನ ಪೂಜೆ ಹೀಗಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಕೊನೆಯವರೆಗೆ ಯಾರ್ಯಾರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ಎಲ್ರಿಗೂ ತುಂಬ ಧನ್ಯವಾದಗಳು. ರಾಯರು ನಿಮ್ಗೆ ಒಳ್ಳೆ ಅನುಗ್ರಹ ಮಾಡಲಿ. ಎಲ್ರಿಗೂ ಶೇರ್ ಮಾಡೋದ್ರ ಮೂಲಕ ನನಗೂ ಕೂಡ ಸಪೋರ್ಟ್ ಮಾಡಿ. ರಾಯರಿದ್ದಾರೆ, ಖಂಡಿತ ಒಳ್ಳೇದು ಮಾಡ್ತಾರೆ. ಧನ್ಯವಾದಗಳು ಎಲ್ಲರಿಗೂ.
Thank you, ಧನ್ಯವಾದಗಳು ರಾಯರೇ. ಈ ಪೂಜೆ ಮಾಡುವಂಥ ಒಳ್ಳೆಯ ಭಾಗ್ಯವನ್ನು ನನಗೆ ಕೊಟ್ಟಿದ್ದೀರಾ. ತುಂಬ ಖುಷಿಯಾಗಿದ್ದೀನಿ ನಿಮ್ಮಿಂದ. ತುಂಬ ನೀವು ಯಾವಾಗಲೂ ನನ್ನ ಜೊತೆ ಸದಾ ನನ್ನ ಬೆನ್ನೆಲುಬು ಬೆನ್ನೆಲುಬು ಥರ ಬೆನ್ನಾಗಿ ಬೆನ್ನ ಹಿಂದೆಯೇ ಸದಾ ಇರ್ತೀರ. ನಾನು ಅದನ್ನೇ ಕೇಳ್ಕೊತೀನಿ, ಇಡೀ ದಿನ ನನ್ನ ಜೊತೆ ರಾಯರು ಇರ್ತಾರೆ, ಅದಕ್ಕೆ ನಾನು ಇಷ್ಟು ಖುಷಿಯಾಗಿರ್ತೀನಿ ಅಂತ ಹೆಮ್ಮೆಯಿಂದ ಎಲ್ಲರ ಹತ್ರ ಹೇಳ್ಕೊತೀನಿ. ಸೊ ತುಂಬ ಧನ್ಯವಾದಗಳು, ನೀವು ನನ್ನ ಜೀವನಕ್ಕೆ ಬಂದು ಇಷ್ಟೆಲ್ಲ ಬದಲಾವಣೆ ಕೊಟ್ಟಿದ್ದಕ್ಕೆ. ಆದಷ್ಟು ಎಲ್ಲರ ಜೀವನಕ್ಕೆ ಹೋಗಿ ಅವ್ರ ಲೈಫಲ್ಲಿ ಎಲ್ಲರಿಗೂ ಬದಲಾವಣೆ ಕೊಡಿ. ನಿಮ್ಮ ಭಕ್ತಿ ಇನ್ನಷ್ಟು ಇಡೀ ವಿಶ್ವದ ತುಂಬ ಹಬ್ಬಲಿ, ನಿಮ್ಮ ಭಕ್ತಿ ಮಾಡೋ ಜನಗಳು ಹೆಚ್ಚಾಗಲಿ. ಹಿಂಗೆ ಮತ್ತು ಈ ಕೆಟ್ಟ ಕಲಿಯುಗ ಮುಗಿದು ಒಳ್ಳೆಯ ಯುಗ ಪ್ರಾರಂಭವಾಗಲಿ, ಸತ್ಯಯುಗ ಪ್ರಾರಂಭವಾಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಕೊನೆಗೊಳಿಸ್ತಾ ಇದ್ದೀನಿ.